ಎಲ್ರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ತಮಗೆಲ್ಲ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ಹಬ್ಬಗಳ ಆಚರಣೆ ಬೇರೆ ಬೇರೆ ಪ್ರದೇಶದಾಗ ಬೇರೆ ಬೇರೆ ರೀತಿಯದ್ದಾದರೂ ಎಲ್ಲದರಲ್ಲಿ ಇರುವಂಥ ಒಂದು ಸಾಮಾನ್ಯ ಅಂಶ ಭಕ್ತಿ. ಭಕ್ತಿನೇ ಇಲ್ಲ ಅಂತಂದ್ರೆ ಅದೆಷ್ಟು ದೊಡ್ಡ ಆಡಂಬರದ ಆಚರಣೆ ಆದರೂ ಅದಕ್ಕೆ ಅರ್ಥನೇ ಇಲ್ಲ. ನಮ್ಮೂರ ಕಡೆ ಶಿವರಾತ್ರಿ ದಿನ ಮುಂಜಾನಿಂದ ಎಲ್ಲರೂ ಉಪವಾಸ ಮಾಡಿ ಸಂಜೆಗೆ ಉಪವಾಸ ಮುಗಿಸ್ತಾರೆ. ಶಿವನ ಧ್ಯಾನ ಮಾಡ್ಕೊತ ತಮ್ಮ ತಮ್ಮ ಮನ್ಯಾಗ ತಮಗೆ ಬಂದಂಗೆ ಕೆಲವಷ್ಟು ಅಡುಗೆಗಳನ್ನು ಮಾಡ್ತಾರೆ. ನನ್ನಮ್ಮ ಶೇಂಗಾ ಉಂಡೆ, ಸಾಬುದಾನಿ, ಪ್ರಸಾದಕ್ಕೆ ಏನೇನು ಬೇಕೆಲ್ಲ ತಯಾರು ಮಾಡ್ತಿರ್ಬೇಕಾದ್ರೆ ನಾನು ಕರ್ಬೂಜದ ಜ್ಯೂಸ್ ನನಗೆ ಬಂದಂಗೆ ಮಾಡಿದೆ. ನಮ್ಮೂರ ಕಡೆ ಶಿವರಾತ್ರಿಗೆ ಶಿವ ಶಿವ ಅನ್ನುವಷ್ಟು ಬಿಸಿಲು ಇರ್ತದೆ ನೋಡ್ರಿ. ಇಂಥ ಬಿಸಿಲಿಗೆ ಎಂಥ ಗಟ್ಟಿ ಮನುಷ್ಯನೂ ಮೆತ್ತಗಾಗಿ ಹೋಗ್ತದೆ. ನಾವು ಅದು ಎಷ್ಟು ಹೈಡ್ರೇಟೆಡ್ ಆಗಿದ್ರೂ ಕಮ್ಮಿನೇ ಅನ್ನಿಸ್ತದೆ. ಅದೆಷ್ಟು ಜ್ಯೂಸ್ ಕುಡಿದ್ರೂ ಇನ್ನೂ ಬೇಕಂತ ಅನ್ನಿಸ್ತದೆ. ನೀರಂತೂ ಸಿಕ್ಕಾಪಟ್ಟೆ ಕುಡಿಸ್ತದೆ. ಇಂಥದ್ರಾಗ ನಾವು ಜ್ಯೂಸ್ಗಳನ್ನು ಮಾಡುವುದು ನಿತ್ಯದ ಅವಿಭಾಜ್ಯ ಅಂಗಗಳಾಗ್ಬಿಡ್ತಾವೆ ಬ್ಯಾಸಿಗೆ ದಿನದಾಗ. ನೋಡಿದ್ರಲ್ಲ, ಕರ್ಬೂಜ ಎರಡು ಭಾಗ ಮಾಡೋದು, ಒಂದು ಚಮಚ ತೊಗೊಂಡು ಒಳಗಿನ ಬೀಜ ತೆಗಿಯೋದು, ಉಳಿದಿದ್ದೆಲ್ಲ ಅದೇ ಚಮಚದಲ್ಲಿ ಕಟ್ ಮಾಡಿ ಜಾರಿಗೆ ಹಾಕಿ ಒಂದಿಷ್ಟು ಸಕ್ಕರೆ, ಒಂಚೂರು ಉಪ್ಪು, ಒಂದೆರಡು ಐಸ್ ಕ್ಯೂಬ್ಸ್ ಹಾಕಿ ಗಿರ್ರ್ ಅಂತ ಬ್ಲೆಂಡ್ ಮಾಡಿದ್ರೆ ಮುಗೀತು. ನಾವು ಮ್ಯಾಲೆ ಒಂಚೂರು ಫ್ಲೇವರ್ ಇರಲಿ ಅಂತ ಏಲಕ್ಕಿ ಜಜ್ಜಿ ಹಾಕೋಬೋದು. ಎಲ್ಲ ವಿಷಯನೂ ಹಾಗೆ, ನಾವು ಹೆಂಗೆ ಮಾಡ್ತೀವಿ ಅನ್ನೋದ್ರಷ್ಟೇ ನಾವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ನಾವು ಮಾಡಿರೋ ಪ್ರತಿ ಆಹಾರ ಪದಾರ್ಥನೂ ನಾವು ಸರ್ವ್ ಮಾಡೋ ರೀತಿ ತಿನ್ನುವವನಿಗೆ, ಅದನ್ನು ಸವಿಯುವವನಿಗೆ ಖುಷಿ ಕೊಡುವಂಗಿರಬೇಕು. ನನಗೆ ರೀಯೂಸ್ ಕಾನ್ಸೆಪ್ಟ್ ಮೇಲೆ ಭಾಳ ನಂಬಿಕೆ ಐತಿ. ಇಂಥದ್ರಾಗ ಈ ಹಣ್ಣಿನ ಸಿಪ್ಪೆಗಳು ಅವೆಲ್ಲ ಮತ್ತೆ ಪುನರ್ ಬಳಕೆ ಮಾಡ್ಕೋಬೋದು, ಯಾವೆಲ್ಲ ರೀತಿ ಬಳಕೆ ಮಾಡ್ಕೋಬೋದು ಅನ್ನೋ ಯೋಚನೆ ನನಗೆ ಯಾವಾಗೂ ಕಾಡ್ತಿರ್ತದೆ. ಅದ್ರ ಫಲನೇ ಇದು.
ರೂಪಿಲ್ಲದ ಕೇಡಿಲ್ಲದ ಚಲುವಂಗೊಲಿದೆನವ್ವ ನಾನು ಅನ್ನುವ ಅಕ್ಕನ ಮಾತಿನಂಗ ನನ್ನ ಪ್ರಕಾರನೂ ದೇವರು ಅಂತಂದ್ರೆ ಜಗದಗಲ, ಮುಗಿಯಲಗಲ, ಮಿಗೆಯಗಲ, ಪಾತಾಳದಿಂದ ಅತ್ತತ್ತ, ಬ್ರಹ್ಮಾಂಡದಿಂದ ಅತ್ತತ್ತ, ಸರ್ವಾಂತರ್ಯಾಮಿ. ದೇವರಿಗೆ ಒಂದು ರೂಪ ಆಕಾರ ಇಲ್ಲ, ದೇವರಿಗೆ ಬೇಡಿಕೆಗಳಿರಲ್ಲ, ದೇವರು ನಮ್ಮಿಂದ ಏನನ್ನೂ ಬಯಸಲ್ಲ, ದೇವರಿಗೆ ನಾವು ಏನನ್ನೂ ಕೇಳಬೇಕಾದ ಅವಶ್ಯಕತೆ ಇಲ್ಲ. ಕೆಲವೊಬ್ಬರು ನನ್ನನ್ನು ನಾಸ್ತಿಕಳು ಅಂತಾರೆ, ಆದ್ರೆ ಅದು ಅಲ್ಲ. ಎಲ್ಲರಿಗೂ ಅವರವರ ನಂಬಿಕೆಗಳು ಅವರಿಗೆ ದೇವರು. ನನಗೆ ನನ್ನ ಎದುರಿಗಿರುವ ಮನುಷ್ಯ ದೇವರು, ನನ್ನ ಕೆಲಸ ದೇವರು. ಪ್ರತಿಯೊಂದು ವಸ್ತುವಿನಲ್ಲೂ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೇವ್ರು ಇರ್ತಾನ, ದೇವತ್ವ ಇರ್ತದ ಅನ್ನೋದು ನನ್ನ ನಂಬಿಕೆ. ಅದು ಅವರವರ ಭಾವಕ್ಕೆ ಬಿಟ್ಟಿದ್ದು. ಸಾಧ್ಯ ಆದಷ್ಟು ಮೌಢ್ಯದ ಬಲೆಗೆ ಬೀಳಲಾರ್ದಂಗೆ ಯಾವುದೇ ಅಂಧ ಅನುಕರಣೆಗಳನ್ನು, ಆಚರಣೆಗಳನ್ನು ಯಾರೋ ಹೇಳಿದ್ರು ಅಂಥೇಳಿ ಅನರ್ಥ ಆಡಂಬರದ ಪೂಜೆಗಳನ್ನು ಮಾಡುವುದಕ್ಕಿಂತ ಸಮಯ ಮತ್ತು ಹಣ ವ್ಯರ್ಥವಾಗದಂಗೆ ಅದೇ ಹಣ ಸದ್ವಿನಿಯೋಗ ಆಗಬೇಕು, ಅದೇ ಸಮಯ ಒಳ್ಳೆ ಕೆಲಸಕ್ಕೆ ಮೀಸಲಾಗಿರಬೇಕು. ಅಂದಾಗ ದೇವರು ತಾನಾಗೇ ಒಲಿತಾನ ಅನ್ನೋದು ನನ್ನ ನಂಬಿಕೆ. ಹಸಿದ ಹೊಟ್ಟೆಯನ್ನು ಉಪವಾಸ ಕೆಡವಿ ಜಗಲಿಯ ಮೇಲಿನ ದೇವರಿಗೆ ನೈವೇದ್ಯ ಅಂತ ನಾವು ಕೊಡುವ ಪದಾರ್ಥ ಯಾವತ್ತಿಗೂ ನೈವೇದ್ಯ ಆಗಲ್ಲ. ಹಸಿದವನ ಹೊಟ್ಟೆ ತುಂಬಿಸುವ ಹಳಸಿದ ಅಂಬಲಿ ಕೂಡ ನೈವೇದ್ಯ ಆಗ್ತದ, ಪ್ರಸಾದ ಆಗ್ತದ. ಒಂದೊಳ್ಳೆ ಬದುಕನ್ನು ಕಟ್ಕೊಳ್ಳುವಂಥ ಶಕ್ತಿಯನ್ನು ಕೊಟ್ಟಿದಂಥ ಭಗವಂತನಿಗೆ ಒಂದು ಧನ್ಯವಾದವನ್ನು ಹೇಳುವುದೇ ಪೂಜೆ. ಸದಾ ಸದ್ವಿಚಾರಗಳನ್ನು ಮನೆ ಮನಸ್ಸುಗಳಲ್ಲಿ ತುಂಬಿಸು, ಮೌಢ್ಯ ಅಂಧ ಆಚರಣೆಗಳಿಂದ ಈ ಬದುಕನ್ನು ಮುಕ್ತವಾಗಿಸು ಸೃಷ್ಟಿಕರ್ತನೆ, ಸಮಾನತೆಯನ್ನು ದೊರಕಿಸಿಕೊಡು. ಹೆತ್ತ ತಾಯಿಯೇ ಮಕ್ಕಳಲ್ಲಿ ಭಿನ್ನತೆಯನ್ನು ಮಾಡಿ ನೋಡುವ ಬದುಕುವ ಇಂದಿನ ಕಾಲದಲ್ಲಿ ಸ್ವತಂತ್ರವಾಗಿ ಸಮಾಜಮುಖಿಯಾಗಿ ಬದುಕುವ ಶಕ್ತಿ ಸ್ಥೈರ್ಯವನ್ನು ನೀಡು ಭಗವಂತ. ನಾಲ್ಕು ಮಂದಿಗೆ ಬ್ಯಾಸರ ಆಗ್ಲಾರ್ದಂಗೆ ಸಾಧ್ಯ ಆದಷ್ಟು ಆಸರಾಗುವಂಥ ಬದುಕನ್ನು ಕೊಡು ಭಗವಂತ.
नजरिया लागे नहीं कहीं ओ नजरिया लागे नहीं कहीं और।
नजरिया नजरिया लागे नहीं कहीं लागे
ನನ್ನ ಮಗಳು ದೇವ್ರಿಗೆ ಫೋನ್ ಮಾಡಿ ನಮ್ಮಮ್ಮ ಬೇಡಿದ್ದೆಲ್ಲ ಕೊಟ್ಬಿಡಪ್ಪ ದೇವ್ರೇ ಅಂತ ಹೇಳಿ ಆರ್ಡರ್ ಮಾಡಿದ್ಲು. ಆಕೆ ಮಾತಿಗೆ ಇಲ್ಲ ಅನ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಮಾಡುವ ನೀಡುವ ನಿಜ ಗುಣವುಳ್ಳ ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವಾ, ನಮ್ಮ ಕೂಡಲ ಸಂಗಮ ದೇವಾ. ಇವನಾರವ ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮಯ ಉಳ್ಳವರು ಶಿವಾಲಯವ ಮಾಡುವರಯ್ಯ.
ನನಗೆ ಗೊತ್ತಿರೋ, ನನಗೆ ಅರ್ಥ ಆಗೋ ಕೆಲವಷ್ಟು ವಚನಗಳನ್ನು ನನ್ನ ಕೆಟ್ಟ ಧ್ವನಿಯೊಳಗೆ ಹಾಡಿ ಸೃಷ್ಟಿಕರ್ತನಿಗೆ ಸಮರ್ಪಿಸಿ ನನಗೆ ನಾನೇ ಹೇಳ್ಕೊಂಡಿದ್ದಾಯಿತು. ನನ್ನಮ್ಮ ಅವರ ಇಚ್ಛಾನುಸಾರ, ಅವರ ಭಕ್ತಿಯ ಅನುಸಾರ ಅವರ ಪೂಜೆ ಅವರದ್ದಾಯಿತು.
नहीं कहीं और नजरिया नजरिया
ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತೊಂದಿನ ಮಾತ್ರ ವರ್ಷದಾಗ ಉತ್ರಾಣಿ ಕಡ್ಡಿಗೆ ಟೈಮ್ ಬಂದಿರ್ತದೆ ನೋಡ್ರಿ. ಹಾದ್ಯಾಗ ತಿಪ್ಪ್ಯಾಗ ಬಳಿ ಉತ್ರಾಣಿ ಕಡ್ಡಿ ಇವತ್ತು ತನ್ನನ್ನು ತಾನು ಸುಟ್ಕೊಂಡು ಭಗವಂತನಿಗೆ ಸಮರ್ಪಿಸ್ಕೊಳ್ತದೆ. ಸೃಷ್ಟಿಕರ್ತ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಪ್ರಾರ್ಥಿಸ್ತಾ ನಮಸ್ಕಾರಗಳು.